ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾವು tirthahalliಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂತಹ kavaledurga ಅಥವಾ kavaledurgaಕ್ಕೆ ಬಂದಿದ್ದೀವಿ. tirthahalliಯಿಂದ kavaledurgaಕ್ಕೆ ಹೋಗುವಂತ ಬಸ್ನ ಹತ್ಕೊಂಡು ಹದಿನೆಂಟು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ಮೇಲೆ ದುರ್ಗ ಅಂತ ಒಂದು ಊರ್ ಸಿಗುತ್ತೆ.
ನಮಗೆ
kavaledurgaದಲ್ಲಿ ಇಳಿಬೇಕು ಅಂತ ಹೇಳಿದ್ರೆ ಕಂಡಕ್ಟರ್ ಹೇಳ್ತಾರೆ ಎಲ್ಲಿ ಇಳ್ಕೊಬೇಕು ಅಂತ. ಅಲ್ಲಿ ಇಳ್ಕೊಂಡ್ಮೇಲೆ ಒಂದು ಕಿಲೋಮೀಟರ್ ನಾವು ನಡ್ಕೊಂಡ್ ಬರ್ಬೇಕು. ಆವಾಗ ನಮ್ಗೆ kavaledurgaದ ಮಠ ಸಿಗುತ್ತೆ. ಆ ಮಠದ ಹತ್ರ ನಾವ್ ಇವಾಗ ಬಂದಿದ್ದೀವಿ.
gurukula ಕೂಡ ಇಲ್ಲಿ.
ಇಲ್ಲಿದೆ. ಇಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಜನ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ, ಗುರುಗಳಿದ್ದಾರೆ, ಮತ್ತೆ ಒಂದು ದೇವಸ್ಥಾನ ಇದೆ. ಇವಾಗ ಡೆವಲಪ್ ಆಗ್ತಿದೆ ಈ ದೇವಸ್ಥಾನ. ಮತ್ತೆ ಯಾರಾದ್ರೂ ಬಡವರು ಇರ್ತಾರಲ್ಲ, ಅಂತವರು ಮದ್ವೆ ಆಗೋದಿಕ್ಕೆ ಚೌಟ್ರಿ ತರ ಅಂದ್ರೆ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ. ಸಿಂಪಲ್ ಆಗಿ ಮದ್ವೆ ಆಗುವಂತ ಅವಕಾಶ ಕೂಡ ಕಲ್ಪಿಸ್ಕೊಡ್ತಾರೆ. ಬಟ್ ಇವಾಗ ಡೆವಲಪ್ ಆಗ್ತಿದೆ, ಇನ್ನೂ ಯಾವ್ದು ಮದ್ವೆಗಳು ಏನು ಆಗಿಲ್ಲ. ಸೊ ಬನ್ನಿ, ನಾನು ಗುರುಗಳನ್ನ ಮಾತಾಡಿಸ್ಕೊಂಡು ಮತ್ತೆ ಇಲ್ಲಿ ದೇವಸ್ಥಾನ ಡೆವಲಪ್ ಆಗ್ತಿದೆಯಲ್ಲ ಅದನ್ನೆಲ್ಲ ತೋರಿಸ್ಕೊಂಡು ಗುರುಗಳು ಯಾವ ರೀತಿ ಪಾಠವನ್ನ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಮಾತಾಡ್ತಾ ಇರೋದು ನಮ್ಗೆ ಅರ್ಥ ಆಗಲ್ಲ, ಯಾಕೆಂದ್ರೆ ಅದು ಆ ಸಂಸ್ಕೃತದಲ್ಲಿ ಇರುತ್ತಲ್ವ, ನಮ್ಗೆ ಸಂಸ್ಕೃತ ಬರಲ್ಲ. ಸೊ ಬನ್ನಿ ಗುರುಗಳನ್ನ ಮಾತಾಡ್ಸ್ಕೊಂಡ್ ಬರೋಣ.
kavaledurga ಇದು ಒಂದು ಇತಿಹಾಸ ಪ್ರಸಿದ್ಧ ಸ್ಥಳ. ಕರ್ನಾಟಕದ ಇತಿಹಾಸ ಪರಂಪರೆಯಲ್ಲಿ kavaledurgaದಲ್ಲಿ ಆಡಳಿತವನ್ನು ಮಾಡಿರ್ತಕ್ಕಂತಹ ಶಿವಪ್ಪ ನಾಯಕ, ಬಸಪ್ಪ ನಾಯಕ, ಸಣ್ಣ ಸಂಕಣ್ಣ ನಾಯಕ, ದೊಡ್ಡ ಸಂಕಣ್ಣ ನಾಯಕ, keladi ರಾಣಿ ಚೆನ್ನಮ್ಮಾಜಿ ಇತಿಹಾಸ ಪ್ರಸಿದ್ಧರು ಎಂಬುದನ್ನು ತಿಳಿಸಲು ಇಚ್ಛೆ ಪಡುತ್ತೇವೆ. keladi ಸಂಸ್ಥಾನದ ಮೊದಲನೇ ಪರಂಪರೆ ಪ್ರಾರಂಭವಾಗಿದ್ದು ಸಾಗರ ತಾಲೂಕಿನ ಬಂದಗದ್ದೆ ಸಮೀಪವಿರುವಂತಹ keladi ಗ್ರಾಮದಲ್ಲಿ. ನಂತರ ಹೊಸನಗರ ತಾಲೂಕು ನಗರ ಅಥವಾ ಬಿದರ ಕೋಟೆಯಲ್ಲಿ ಇವತ್ತು ಕೋಟೆಯನ್ನು ಕಾಣಬಹುದು. ಸಾಗರ ಸಮೀಪ ಇಕ್ಕೇರಿಯಲ್ಲಿ ಎರಡನೇ ರಾಜ್ಯಭಾರವನ್ನು ಮಾಡಿರ್ತಕ್ಕಂಥ keladi ಅರಸರು ಮೂರನೇದಾಗಿ ಹೊಸನಗರ ತಾಲೂಕು ನಗರದಲ್ಲಿ ಆಡಳಿತವನ್ನು ಮಾಡ್ತಾರೆ. ಕೊನೆಯದಾಗಿ tirthahalli taluk kavaledurga ಕ್ಷೇತ್ರದಲ್ಲಿ ಇವರು ಕೋಟೆಯನ್ನು ನಿರ್ಮಾಣ ಮಾಡಿಕೊಂಡು ಈ ಭಾರತದ ಕರ್ನಾಟಕ ರಕ್ಷಣೆ ಮಾಡಿದಂಥ ಕೀರ್ತಿ ಇವರದು. ಈ keladi ಅರಸರು ಇವರಿಗೆ ಮಾದರಿಯಾಗಿ ವಿಜಯನಗರ ಅರಸರೇ ಇರ್ತಾರೆ. ಇವರು ಆಡಳಿತ ಮಾಡಲಿಕ್ಕೆ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಪಟ್ಟವನ್ನು ಕಟ್ತಾರೆ. ಈ ಯಾವ kavaledurgaದಲ್ಲಿ ಟಿಪ್ಪು ಸುಲ್ತಾನನ ಮಗ ರಾಜಾರಾಮನು ಆಶ್ರಯವನ್ನು ಕೋರಿ ಬಂದಾಗ keladi ರಾಣಿ ಚೆನ್ನಮ್ಮಾಜಿ keladi ರಾಜಗುರು ಪರಂಪರೆಯ ಗುರುಗಳ ಮಾರ್ಗದರ್ಶನದಲ್ಲಿ ಆಶ್ರಯವನ್ನು ಕೊಟ್ಟು ಕಾಪಾಡಿರ್ತಕ್ಕಂಥದ್ದನ್ನು ನಾವು ಕಂಡುಕೊಳ್ಬಹುದು. ಈ ಮಹಾಮಹತ್ತಿನ ಭುವನಗಿರಿ ದುರ್ಗ ಸಂಸ್ಥಾನ ಮಠವು keladi ಅರಸರು ಕೊಟ್ಟಿರ್ತಕ್ಕಂತಹ ಇನಾಂ ಭೂಮಿ ಮತ್ತು ಮಠವಾಗಿದ್ದು, ಬಹುಶಃ ಒಂದೂವರೆ ಎಕರೆ ಭೂಮಿಯಲ್ಲಿ ಕಲ್ಲಿನ ಮಠವು ಒಂದಾನೊಂದು ಕಾಲದಲ್ಲಿ ವಿರಾಜಮಾನವಾಗಿತ್ತು. ಕಾಲಾನಂತರ ಇದು ಶಿಥಿಲವಾಗಿ ಹೋದ ಮೇಲೆ ಇಂದಿನ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರದ ಅನುದಾನದಲ್ಲಿ ಶ್ರೀ ಮರುಳಸಿದ್ದೇಶ್ವರ ಸಮುದಾಯ ಭವನ, ಶ್ರೀ ಮರುಳಸಿದ್ದೇಶ್ವರ ಶಿವಯೋಗ ಮಂದಿರ ನಿರ್ಮಾಣಗೊಳ್ಳುತ್ತಿದ್ದು, ಈ ಪವಿತ್ರ ಪರಿಸರದಲ್ಲಿ ಜಗದ್ಗುರು ದಾರುಕಾಚಾರ್ಯ ಗುರುಕುಲವನ್ನು ಸ್ಥಾಪಿಸಿದ್ದು, ನಿರಂತರವಾಗಿ ಇಲ್ಲಿ ಒಂದು ನೂರ ಐವತ್ತು ಜನ ಶಿವಯೋಗ ಸಾಧಕರಿಗೆ ಗುರುಕುಲವನ್ನು ನಡೆಸ್ತಕ್ಕಂಥ ಸತ್ಸಂಕಲ್ಪವನ್ನು ಹೊಂದಿದವರಾಗಿದ್ದು, ಈಗಾಗಲೇ ಗುರುಕುಲದಲ್ಲಿ ಮೂವತ್ತೈದು ಜನ ಮಕ್ಕಳು ಶಿವಯೋಗ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. keladi ಅರಸರು ಆಡಳಿತ ಮಾಡಿರ್ತಕ್ಕಂಥ ಈ ವೀರಭೂಮಿ ಒಂದಾನೊಂದು ಕಾಲದಲ್ಲಿ ಇದು kavaledurga ತಾಲೂಕು ಕೇಂದ್ರವಾಗಿತ್ತು. ಕಾರಣಾನಂತರದಲ್ಲಿ ಇದು tirthahalli ತಾಲೂಕಿಗೆ ವರ್ಗಾವಣೆಗೊಂಡು tirthahalli ತಾಲೂಕಾಗಿದೆ. ಈ ಮಹಾಮಹತ್ತಿನ ಮಠದ ಸಮೀಪದಲ್ಲಿ ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಗುಡ್ಡದಲ್ಲಿ keladi ಅರಸರು ವಾಯುವಿಹಾರವನ್ನು ಮಾಡ್ತಕ್ಕಂಥ ಕಲ್ಯಾಣ ಮಹಲನ್ನು ಕಾಣ್ಬೋದು. ಹಾಗೆಯೇ ಅವರ ಈ ಕೋಟೆಯ ಸುತ್ತನೂ ಸಹ ಗುಡ್ಡಗಳಲ್ಲಿ ಕಲ್ಲಿನ ಗೋಡೆಗಳನ್ನು ನಾವು ಕಾಣ್ತಾ ಇದ್ದೇವೆ. kavaledurga ಕೋಟೆ ಮೂರು ಸುತ್ತಿನ ಕೋಟೆಯಾಗಿದ್ದು ಇದು ಇವತ್ತು ಶಿಥಿಲಾವಸ್ಥೆಯಲ್ಲಿದೆ. ಈ ಮಠದ ಕರ್ತೃ ಮರುಳಸಿದ್ದೇಶ್ವರ ಸ್ವಾಮಿಯಾಗಿದ್ದು, ಈ ಕರ್ತೃ ಗದ್ದುಗೆಯ ಸಮೀಪದಲ್ಲಿ ಇವತ್ತು ನಿಮ್ಮ ಈ ದೃಶ್ಯ ಮಾಧ್ಯಮಕ್ಕೆ ಕೇಳಿರ್ತಕ್ಕಂಥ ಅಲ್ಪ ನುಡಿಗಳನ್ನು ಸಹ ನಾವು ತಿಳಿಸ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೇವೆ. keladi ಅರಸರ ಕಾಲದಲ್ಲಿ ಬ್ರಿಟಿಷರಿಗೆ ವಜ್ರ ವೈಡೂರ್ಯಗಳನ್ನ, ಕಾಳು ಮೆಣಸನ್ನ, ಲವಂಗವನ್ನ, ಕಾಫಿಯನ್ನ, ಅಡಿಕೆಯನ್ನ ಅತಿ ಹೆಚ್ಚು ವ್ಯಾಪಾರ ಮಾಡ್ತಕ್ಕ ವ್ಯಾಪಾರ ಮಾಡ್ತಕ್ಕಂಥ ಒಂದು ಪ್ರಸಿದ್ಧ ಕೇಂದ್ರವಾಗಿದ್ದು, ಆ keladi ಅರಸರ ಕಾಲದಲ್ಲಿ ನಾಣ್ಯಗಳನ್ನ ಅವರು ಹೇಗೆ ಇಲ್ಲಿ ಮುದ್ರಿಸ್ತಾ ಇದ್ರು, ಅವು ಹೇಗೆ ಚಲಾವಣೆ ಆಗ್ತಿದ್ವು ಅಂತಕ್ಕಂಥದ್ದನ್ನ keladi ಸಾಮ್ರಾಜ್ಯ ಇತಿಹಾಸದಿಂದ, keladi ನೃಪ ವಿಜಯ ಗ್ರಂಥಗಳಿಂದ ನಾವು ತಿಳ್ಕೊಳ್ಬಹುದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ.
kavaledurga ಮಠವನ್ನ ನೋಡ್ಕೊಂಡು ಹಂಗೆ kavaledurga ಬೆಟ್ಟ ಅಂದ್ರೆ ದುರ್ಗಕ್ಕೆ ಹೋಗೋದು ಅಂತ ರೋಡಲ್ಲಿ ಒಂದು ಅಂಗಡಿ ಇದೆ. ಅಲ್ಲಿ ನಿಮ್ಗೆ ಏನಾದ್ರು ಸ್ನಾಕ್ಸ್ ಬೇಕು ಅಂತಂದ್ರೆ ಅಲ್ಲಿ ಏನಾದ್ರು ತಗೋಬಹುದು. ಮುಂದೆ ಇನ್ನೂ ಒಂದೆರಡು ಅಂಗಡಿ ಸಿಗುತ್ತೆ, ಬಟ್ ಇದು ಫಸ್ಟ್ ನಿಮ್ಗೆ ಸಿಗುವಂತದ್ದು. ಮತ್ತೆ ನಿಮ್ಗೆ ಏನಾದ್ರು ವಾಶ್ರೂಮ್ ಅವಶ್ಯಕತೆ ಇತ್ತು ಅಂದ್ರೆ ಅಲ್ಲಿ ವಾಶ್ರೂಮ್ ಕೂಡ ಇದೆ, ಅದನ್ನ ಯುಟಿಲೈಸ್ ಮಾಡ್ಕೊಬಹುದು ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ಮುಂದೆ ಏನು ಸಿಗಲ್ಲ. ವಾಟರ್ ಬಾಟಲ್ಸ್ ವಾಟರ್ ಬಾಟಲ್ ಒಂದ ಬಿಟ್ರೆ ನಿಮ್ಗೆ ಯಾವುದೇ ಜ್ಯೂಸ್ ಬಾಟಲ್ ಮತ್ತೆ ಚಿಪ್ಸ್ ಇದನ್ನೆಲ್ಲ ಬಿಡಲ್ವಂತೆ ಪ್ಲಾಸ್ಟಿಕ್ ನ. ಸೊ ನೋಡ್ಬೇಕು, ಅಲ್ಲಿಗೆ ಹೋದ್ಮೇಲೆ ಬಿಡ್ತಾರ ಏನು ಅಂತ ಗೊತ್ತಿಲ್ಲ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಇರ್ತಾರೆ. ಮತ್ತೆ ಇಲ್ಲಿ ಯಾರು ಗೈಡ್ಗಳಿರಲ್ಲ. ಸೊ ಈ ಆಂಟಿಗೆ ಸ್ವಲ್ಪ ಮಟ್ಟಿಗೆ ಇತಿಹಾಸ ಗೊತ್ತಿದೆ, ಬನ್ನಿ ಅವ್ರನ್ನ ಹಂಗೆ ಮಾತಾಡ್ಸ್ಕೊಂಡು ಇದರ ಇತಿಹಾಸವನ್ನ ತಿಳ್ಕೊಂಡು. ಇಲ್ಲೊಂದು ಫ್ಯಾಮಿಲಿ ಕೂಡ ಇದೆ, ಫುಲ್ ಎಂಜಾಯ್ ಮಾಡ್ಕೊಂಡು ಮ್ಯಾಗಿ ಎಲ್ಲ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಅವ್ರಗಳ ಜೊತೆಲೆ ನಮ್ಮ ಒಂದು ಜರ್ನಿಯನ್ನ ಸ್ಟಾರ್ಟ್ ಮಾಡೋಣ ಕವಲೇದುರ್ಗಕ್ಕೆ.
tirthahalli ತಾಲೂಕು, shivamogga ಜಿಲ್ಲೆ, kavaledurga ಅಂತ ಊರಿದು. ಇಲ್ಲಿ ರಾಜರು ಆಡಳಿಕೆ ಮಾಡಿರೋಂತ ಒಂದು ಕವಲೇದುರ್ಗದ ಕೋಟೆ ಇದೆ. ಶಿವಪ್ಪ ನಾಯಕ್, ವೆಂಕಟಪ್ಪ ನಾಯಕ ಮತ್ತು ಶಿವಪ್ಪ ನಾಯಕ keladi chennamma ರಾಣಿಯವರು ಆಳಿರೋದು ಸಾವಿರದ ಆರುನೂರದ್ದು. ಮತ್ತೆ ಕಟ್ಲಿಕ್ಕೆ ಮುನ್ನೂರು ವರ್ಷ ತಗೊಂಡಿತ್ತಂತೆ. ಅಷ್ಟರವರೆಗೆ ಎಷ್ಟೋ ರಾಜರು, ಸಮರ್ಥ ರಾಜರು ಹೋಗಿದ್ದಾರೆ. ಓಪನ್ ಸೆರೆಮನೆಗೆ ವೆಂಕಟಪ್ಪ ನಾಯಕ ಅವರು ಓಪನ್ ಸೆರೆಮನೆ ಮಾಡಿ ಆಡಳಿತ ಮಾಡಿದ್ದಾರೆ. ಮತ್ತೆ ಶಿವಾಜಿ ಮಗ ಸಂಭಾಜಿ ಅವರಿಗೆ ಇಲ್ಲಿ ಆಶ್ರಯ ಕೊಟ್ಟಿರೋ ಅಂತ keladi chennamma ರಾಣಿಯವರು ಆಶ್ರಯ ಕೊಟ್ಟಿದ್ದಾರೆ. ಮತ್ತೆ ಒಂದೊಂದು ಗೇಟಿಗೆ ಒಂದೊಂದು ಇತಿಹಾಸ ಇದೆ. ಫಸ್ಟ್ ಗೇಟಿನಲ್ಲಿ ನಾಗರಕಟ್ಟೆ ಒಂದು ಕೊಳ ಇದೆ. ಎರಡನೇ ಗೇಟಿಗೆ ಒಂದು ನಗೌರಿ ಕಟ್ಟೆ ಅಂತ ಇದೆ. ಹಿಂದೆ ಆ ರಾಜರ ಕಾಲದಲ್ಲಿ ಯಾವ್ದೊಂದು ಕರೆಗಳಾದ್ರೂ ಆ ನಗೌರಿ ಮೂಲಕ ಅವರಿಗೆ ಕರೆ ಹೇಳ್ತಿದ್ರಂತೆ. ಒಂದು ದುಃಖ ಸೂಚಕ ಮತ್ತೆ ಒಂದು ಸಂತೋಷ ಸೂಚಕ ಅಂತ. ಆ ದುಃಖ ಸೂಚಕ ಅಂದ್ರೆ ಒಂಥರ ಸೌಂಡು, ಸಂತೋಷ ಸೂಚಕ ಅಂದ್ರೆ ಒಂಥರ ಸೌಂಡ್ ಬಾರಿಸ್ತಿದ್ರಂತೆ. ಎಲ್ಲಾ ಊರಿನ ಜನಗಳು ಆ ಶಬ್ದದ ಮೂಲಕ ಆ ಅರಮನೆಗೆ ಬರ್ತಿದ್ರಂತೆ ರಾಜರ ಒಂದು ಇದಕ್ಕೆ. ಆ ಸಂತೋಷ ಸೂಚಕ ಅಂದ್ರೆ ಒಂದು ಎಂಗೇಜ್ಮೆಂಟು, ಮದುವೆ ಏನಾದ್ರು ಕಾರ್ಯ ಆದ್ರೆ. ಮತ್ತೆ ದುಃಖ ಸೂಚಕ ಅಂದ್ರೆ ಏನಾದ್ರು ಇಲ್ಲಿ ಕಷ್ಟ ಆದ್ರೆ, ಯಾರು ತೀರ್ಕೊಂಡ್ರೆ, ಇಂತಹ ಒಂದು ಇದ್ರಲ್ಲಿ ಎಲ್ಲ ಜನಗಳು ಬರೋರಂತೆ. ಮತ್ತೆ ಒಂದು ಕಿಲೋಮೀಟರ್ ವರೆಗೆ ನಂತರ ಒಂದು ಟೆಂಪಲ್ ಇದೆ, ಕಾಶಿ ವಿಶ್ವನಾಥ, ರಾಜ ಕಾಶಿಯಿಂದ ತಂದು ನೆಲೆ ಮಾಡಿರೋ ಅಂತ ಒಂದು ಟೆಂಪಲ್. ಅದಕ್ಕೆ ಏನು ಅದಕ್ಕೆ ಗುರ್ತಾ ಇದೆ ಅಂದ್ರೆ ಎರಡು ಕಡೆಗೆ ಎರಡು ಗರಡಿಗಂಬ ಇದೆ. ಕಾಶಿಲ್ ಬಿಟ್ರೆ ಇಲ್ಲೇ ಇರೋದಂತೆ ಆ ತರ ಒಂದು ನೋಡ್ಲಿಕ್ಕೆ. ಅದರ ಒಂದು ಆಪೋಸಿಟ್ ಒಂದು ಲಕ್ಷ್ಮೀನಾರಾಯಣ ಗುಡಿ ಇದೆ ಬಂಡೆ ಮೇಲೆ. ಅಲ್ಲಿ ಹಿಂದೆ ರಾಜ ಒಂದು ಲಕ್ಷ್ಮೀನಾರಾಯಣ ಗುಡಿಯನ್ನ ಆ ಬಂಡೆ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಇನ್ನು ಅದನ್ನ ನೋಡಿ ಇಳಿದು ಮತ್ತೆ ಮುಂದೆ ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ರಾಜರು ವಾಸವಾಗಿರುವಂತ ಒಂದು ಅರಮನೆ ಇದೆ. ಅದರ ಪಕ್ಕದಲ್ಲಿ ಕಲ್ಯಾಣಿ ಇದೆ. ಎಲ್ಲ ಬಿದ್ದು ಹೋಗಿದೆ, ಕಂಬ ಕಂಬಗಳು ಇಂಥದ್ದೆಲ್ಲ ಇದೆ. ಹಿಂದೆ ಹಿಂದೆ ಆ ಕಾಲದಲ್ಲಿ ಎಲ್ಲ ಯುದ್ಧ ನಡೆದು ಹಾಳಾಗಿ ಹೋಗಿದೆ ಅಂತ ಹೇಳ್ತಾರೆ. ನಮ್ಗೆ ಗೊತ್ತಿಲ್ಲ, ನಾವು ಇದು ಅಷ್ಟು ತಿಳ್ಕೊಂಡಿದ್ದೀವಿ. ಮತ್ತೆ ಇನ್ನು ಲಾಸ್ಟ್ ಒಂದು ಮೂಮೆಂಟ್ ಅಲ್ಲಿ ಒಂದು ಸಿಕ್ರೇಶ್ವರ ಒಂದು ಗುಡಿ ಇದೆ ಲಾಸ್ಟ್ ಪಾಯಿಂಟ್ ಅಲ್ಲಿ. ಅಲ್ಲಿ ಮತ್ತೆ ಅರಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಮೇಲ್ಗಡೆ ಹೋಗ್ಬೇಕು. ಅದು ಏನೋ ಅದು ಸ್ವಲ್ಪ ಇದಾಗಿದೆ ಅಂತ ಈಗ ಜನ ಹೋಗ್ತಾ ಇಲ್ಲ, ನಿಲ್ಸಿದ್ದಾರೆ ಅಲ್ಲಿಗೆ ಹೋಗ್ಲಿಕ್ಕೆ. ಹಾಗೆ ನಾನಾ ತರದ ನೋಡೋ ಅಂಥದ್ದು ಇದೆ. ಕುದುರೆ ಲಾಯ ಇದೆ, ಬಂದೂಕಾನೆ ಇದೆ, ಮತ್ತೆ ಇದು ಮದ್ದುಗುಂಡು ತಯಾರು ಮರ ಕಾರ್ಖಾನೆ ಇದೆ. ಪ್ರತಿಯೊಂದು ನೋಡೋ ಅಂಥದ್ದು ಕಾಡೊಳಗಿದೆ. ಒಂದು ಎಂಬತ್ತು ಎಕರೆ ಪ್ಲಾಟ್ ಮೇಲ್ಗಡೆ. ಅಂದ್ರೆ ರೋಡ್ ಸೈಡ್ ಏನಿದೆ ಅಷ್ಟೇ ನೋಡ್ ಬರೋದು, ಕಾಡೊಳಗೆಲ್ಲ ಹೋಗ್ಲಿಕ್ಕೆಲ್ಲ ಆಗಲ್ಲ.
ಎಲ್ಲಿಂದ ಬಂದಿರೋದು ನೀವೆಲ್ಲ?
ಓ, ನಾವು ಬೆಂಗಳೂರು. ಈ ಹೋಟೆಲ್ ಹತ್ರ ಒಂದು ಫ್ಯಾಮಿಲಿ ಇದೆ ಅಂತ ಹೇಳಿದ್ನಲ್ಲ, ಅವರು ಕೂಡ ಬೆಂಗಳೂರಿಂದಾನೇ ಬಂದಿರುವಂತದ್ದು. ಹಾಕ್ದಿರೋ ಫೋಟೋ ತೆಗೆಡು ಅಂತಂದ್ರೆ ಈ ಅಣ್ಣ ಏನ್ ಹೇಳಿದ್ರು, ಕ್ಯಾಮ್ರಾಮನ್ ಮದ್ವೆ ಆಗ್ಬಿಡಿ ಅಂತ ಹೇಳ್ತಾರೆ. ಹಿಂಗ್ ಹೇಳ್ಬೋದಾ ಲೇಡೀಸ್ಗೆ? ನೀವೇ ಕ್ಯಾಮ್ರಾಮನ್ ಆಗ್ಬೇಕು. ಏನೈತೆ ಇಲ್ಲಿ ಕೆಲ್ಸ? ಏನು ಇಲ್ವಲ್ಲ. ಓಕೆ, ನೀವೇನಾದ್ರೂ ಓನ್ ವೆಹಿಕಲ್ ಅಲ್ಲಿ ಬಂದ್ರೆ ಅದನ್ನೆಲ್ಲ ಇಲ್ಲೇ ಪಾರ್ಕ್ ಮಾಡ್ಬೇಕು. ಅದಾದ್ಮೇಲೆ ಇಲ್ಲಿ ಪಾರ್ಕಿಂಗ್ ಚಾರ್ಜಸ್ ನ ಪೇ ಮಾಡ್ಬೇಕಾಗುತ್ತೆ. ಬನ್ನಿ, ಎಷ್ಟು ಕಾರ್ಗೆ ಎಷ್ಟಾಗುತ್ತೆ, ಟೂ ವೀಲರ್ಸ್ಗೆ ಎಷ್ಟಾಗುತ್ತೆ ಅಂತ ವಿಚಾರಿಸೋಣ.
ಕೆರೆ ಕೊಳಗಳಿಗೆ ಇಳಿಯೋದು, ಗೋಡೆಗಳ ಮೇಲೆ, ಡೋರ್ಗಳ ಮೇಲೆ ಹತ್ತೋದು, ಬರೆಯೋದೇನು ಮಾಡಂಗಿಲ್ಲ ಆಯ್ತಾ? ಪ್ಲಾಸ್ಟಿಕ್ ಐಟಮ್ಸ್ ಯಾವ್ದು ಅಲೋ ಇಲ್ಲ, ನೀರ್ ಬಾಟ್ಲು ಮಾತ್ರ, ಅದು ರಿಟರ್ನ್ ತರಬೇಕು. ಬ್ಯಾಗ್ ಇದ್ರೆ ಓಪನ್ ಮಾಡಿ ತೋರ್ಸ್ಬಿಟ್ಟು ಹೋಗಿ.
ಇಲ್ಲ, ಇದ್ರಲ್ಲೆಲ್ಲ ತಿಂಡಿ.
ನೀವಿಬ್ರು ಓಪನ್.
ಪಾರ್ಕಿಂಗ್ ಚಾರ್ಜಸ್ ಇದೆಯಾ?
ನೀವು ಮೂರು ಗಾಡಿ ಅಲ್ಲ, ಐವತ್ತೈವತ್ತು ನೂರ ಐವತ್ತು ರೂಪಾಯಿ ಕೊಡಿ ನಮಗೆ.
ಪಾರ್ಕಿಂಗ್ ಚಾರ್ಜಸ್
ಪಾರ್ಕಿಂಗ್ ಚಾರ್ಜ್
ಹಾ, ಪಾರ್ಕಿಂಗ್ ಚಾರ್ಜಸ್ ಇದೆ. ನೂರ ಐವತ್ತು.
ನೂರ ಐವತ್ತು ರೂಪಾಯಿ ಕೊಡಿ.
ನಿಮ್ದು ಹೇಳಿ.
ಟೂ ವೀಲರ್ಗೆ ಎಷ್ಟು?
ಗಾಡಿ ನಂಬರ್ K L
ಇಪ್ಪತ್ತು,
ಇಪ್ಪತ್ತು.
sixty one.
ಕಾರಿಗೆ?
ಕಾರಿಗೆ ಐವತ್ತು.
ಕಾರಿಗೆ ಐವತ್ತಾ? ಸ್ವಲ್ಪ ದೂರ ಭತ್ತದ ಗದ್ದೆ ತೇವ್ರಿ ಇದೆಯಲ್ಲ, ಅಲ್ಲಿ ನಡ್ಕೊಂಡ್ ಬಂದಿದ್ದಾಯ್ತು.
G.
ಇಲ್ಲಿಂದ ಆಚೆಗೆ ಕಲ್ಲು ಮಣ್ಣು, ಈ ಒಂಥರ ಕಲ್ಗಳನ್ನ ಯಾವ ತರ ಹಾಕಿದಾರ ಗೊತ್ತಿಲ್ಲ, ಇವರೇ ಹಾಕಿರೋದ ಈ ರೀತಿ ಏನು ಅಂತ. ಎಲ್ಲ ಕಡೆ ಫುಲ್ ಕಲ್ ರೋಡ್ ಇದೆ. ಈ ಕಲ್ ರೋಡಲ್ಲಿ ಹೋಗ್ಬೇಕು. ಬನ್ನಿ, ಇವಾಗ ನಮ್ಮ ನಿಜವಾದ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಈ ರೀತಿಯಾದಂತ ಕಲ್ ರೋಡು. ಯಾಕಣ್ಣ ಸುಸ್ತಾಗೋಯ್ತಾ?
ಹ್ಮ್
ಏನಿದೆ ಒಳಗಡೆ?
ಏನು ಅದು fort ಎಂಟ್ರೆನ್ಸ್ ಅಷ್ಟೇ.
Very nice.
ತುಂಬಾ ಚೆನ್ನಾಗಿದೆ, ಸುಸ್ತಾಗುತ್ತೆ, ಆದ್ರೆ ಅದ್ರಲ್ಲಿ ಎನರ್ಜಿ ಸಿಗ್ತಾ ಇದೆ ಈ ಪ್ರಕೃತಿಲಿ.
ತುಂಬಾ ಎನರ್ಜಿ ಬೇಕು.
ಒಂದ್ಸರಿ ಬರ್ಬೇಕು, ತುಂಬಾ ಚೆನ್ನಾಗಿರುತ್ತೆ.
ಮಕ್ಳನ್ ಕರ್ಕೊಂಡ್ ಬರ್ಬೇಕಾ?
ಸಣ್ಣ ಸಣ್ಣ ಮಕ್ಳು ಕರ್ಕೊ ಬನ್ನಿ, ಅವ್ರನ್ನ ಎತ್ಕೊಂಡು
ಟ್ರೆಕ್ಕಿಂಗ್ ಮಾಡೋದು ಹೀಗಿರುತ್ತೆ, ಹೀಗಿರುತ್ತೆ.
ನೋಡಿ ಇಲ್ಲಿ.
ಹಾಯ್,
ಹಾಯ್ ಮಾಡು.
ಏನ್ ಹೆಸರು? ನಿಶಾಂತ್. ಇಂಗ್ಲಿಷಲ್ಲಿ ಕೇಳ್ಬೇಕಾ ನಿಮ್ಮನ್ನ? ಯಾಕೆ ಕನ್ನಡದಲ್ಲಿ ಮಾತಾಡ್ಬೇಕು?
ಹೋಯ್ತು.
ನೋಡು.
ಬಿದ್ದಿಗಿದ್ದು ಹಿಡಿಯಕ್ ಹೋಗಿ.
ಇವ್ರಿಗೆ ಕೇಳಿ ಎಕ್ಸ್ಪೀರಿಯನ್ಸ್ ಫಾದರ್ ಅಂಡ್ ಸನ್ನಿಗೆ ಬಂದು ಇಲ್ಲೇ ಇಲ್ಲೇ ಮಲ್ಕೊಂಡಿದ್ದಾರೆ.
ಹ್ಮ್
ಇಷ್ಟ ಆಗಿದೆ place.
ಬೆಟ್ಟ ಹತ್ತದಾರಕ್ಕಿಂತ ನಮ್ಮ ಮಕ್ಳನ್ನ ಹೊತ್ಕೊಂಡು ಹತ್ತದಾರಕ್ಕೆ ಸೂಪರ್ ಮೆಮೊರಿ. ಖುಷು ಎತ್ಕೊಂಡ್ ಹೊತ್ಕೊಂಡ್ ಬರ್ತಾ ಇದ್ದೀನಿ ಪಾಪ, ನಂಗೆ ಸುಸ್ತಾಯ್ತು ಇಳ್ಸು ಅಂತಾನೆ.
ಕವಲೇದುರ್ಗದ ನೈಂಟಿ ಪರ್ಸೆಂಟ್ ಟ್ರೆಕ್ಕಿಂಗ್ ಮುಗೀತು. ಆ ನೈಂಟಿ ಪರ್ಸೆಂಟ್ ಟ್ರೆಕ್ಕಿಂಗ್ ಮುಗಿದ್ಮೇಲೆ ನಮ್ಗೆ ಕಾಶಿ ವಿಶ್ವೇಶ್ವರ ಅಂದ್ರೆ ಶಿವನ ಒಂದು ದೇವಸ್ಥಾನ ಸಿಗುತ್ತೆ. ಇದನ್ನ ಅರಮನೆ ಅಂತ ಅನ್ಕೋಬಿಟ್ಟೆ, ಆದ್ರೆ ಇದು ಶಿವನ ದೇವಸ್ಥಾನ. ಬನ್ನಿ, ಆ ದೇವಸ್ಥಾನ ಹೇಗಿದೆ, ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರಾ ಅಥವಾ ಅದು ಪಾಳ್ ಬಿದ್ದಿದ್ಯಾ ಅಂತ ನೋಡ್ಕೊಂಡ್ ಬರೋಣ. ದೇವರ ಪಾದುಕೆಗಳು ನೋಡಿ, ಇದು ಶಿವಲಿಂಗದ ತರನೇ ಇದೆ. ಇಲ್ಲೆಲ್ಲ ಯಾವಾಗ ಪೂಜೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇಲ್ಲೊಬ್ರು ಸರ್ ಇದ್ದಾರೆ, ಇಲ್ಲೇ ವರ್ಕ್ ಮಾಡೋದಂತೆ ಅವರು. ಬಟ್ ಅವರಿಗೆ kannada ಬರಲ್ಲ, ಹಿಂದಿ ಬರುತ್ತೆ. ನಮ್ಗೆ ಹಿಂದಿನಲ್ಲಿ ಕ್ವಶನ್ ಮಾಡೋಕ್ಕೂ ಬರ್ತಾ ಇಲ್ಲ. ನಾವೇನ್ ಕೇಳ್ತಾ ಇದೀವಿ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಕನ್ನಡದಲ್ಲಿ. ದೇವಸ್ಥಾನದ ಒಳಗಡೆ ಫುಲ್ ಕತ್ಲೆ ಇದೆ. ಏನೇ ಜೂಮ್ ಮಾಡಿ ತೆಗಿತೀನಿ ಅಂದ್ರೂ ಕೂಡ ಕಾಣಿಸ್ತಾನೆ ಇಲ್ಲ. ನನಗೆ ಕಾಣಿಸ್ತಾ ಇಲ್ಲ, ಇನ್ ಕ್ಯಾಮ್ರಾದಲ್ಲಿ ಕಾಣಿಸುತ್ತಾ ಕಾಣಿಸ್ತಾ ಇಲ್ಲ. ಪೂಜೆ ಎಲ್ಲ ಆ ಟೈಮಿಂಗ್ಸ್ ಎಲ್ಲ ಇರುತ್ತೆ, ಆ ಟೈಮಿಂಗ್ಸ್ ಅಲ್ಲೇ ಪೂಜೆಯನ್ನ ಮಾಡೋದು. ಸೊ ಇಲ್ಲಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಯಾರು ಕೂಡ ಇಲ್ಲ. ಕೆಳಗಡೆ ನಾವು ಅದೇ ಆಂಟಿ ಹತ್ರ ಮಾತಾಡ್ಸಿದ್ವಲ್ಲ, ಅವರು ಅವರೇ ಇಲ್ಲಿ ಒಂಥರ ಗೈಡ್ ಅಂತಾನೆ ಹೇಳ್ಬೋದು. ಆ ಆಂಟಿ ಹತ್ರ ಕೇಳಿದ್ರೆ ನಿಮ್ಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತಾರೆ. ಕಾಶಿ ವಿಶ್ವನಾಥ ದೇವಸ್ಥಾನವನ್ನ ನೋಡಿದ್ದಾಯ್ತು, ಆದ್ರೆ ದೇವ್ರು ಕಾಣಿಸ್ಲಿಲ್ಲ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಕತ್ಲೆ ಆಯ್ತು. ಅಲ್ಲಿ ವಾರಕ್ಕೆ ಒಂದ್ಸಲ ಪೂಜೆಯನ್ನ ಮಾಡ್ತಾರೆ, ಅದು ಸೋಮವಾರ. ಇವತ್ತು ಕೂಡ ಸೋಮವಾರ, ಆದ್ರೆ ಅಲ್ಲಿ ಪೂಜೆಯನ್ನ ಮಾಡಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಪೂಜಾರಪ್ಪ ಇದಾರಲ್ಲ, ಅವ್ರಿಗೆ ತುಂಬಾ ಏಜ್ ಆಗಿದೆಯಂತೆ, ಮತ್ತೆ ಸರ್ಜರಿ ಕೂಡ ಆಗಿದೆಯಂತೆ. ಅದಕ್ಕೋಸ್ಕರ ಅವರ ಒಂದು ಹೆಲ್ತ್ ಇಶ್ಯೂ ಇಂದ ಪೂಜೆಯನ್ನ ಮಾಡಿಲ್ಲ. ಸೊ ಇವಾಗ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅದಾದ್ಮೇಲೆ ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಹೋಗ್ಬೇಕು, ಅಲ್ಲಿ ಅರಮನೆ ಮತ್ತೆ ಕೊಳ ಅದೆಲ್ಲ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಕಾಶಿ ವಿಶ್ವನಾಥ ದೇವಸ್ಥಾನ ಅಲ್ಲಿದೆ. ಅಲ್ಲಿಂದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮೇಲ್ಗಡೆ ಹೋಗ್ಬೇಕು. ಆ ಇವೆರಡರ ಮಧ್ಯ ಇಲ್ಲಿ ಎಣ್ಣೆ ಕೊಳ ಮತ್ತೆ ತುಪ್ಪದ ಕೊಳ ಇದೆಯಲ್ಲ, ಅದಿದೆ. ಅಂದ್ರೆ ಇದು ಟ್ಯಾಂಕಿ ತರ ಇದೆ, ಬಟ್ ಇದು ಕೊಳ ಅಲ್ಲ. ನೋಡಿ, ಇದೇನೆ ರಾಜರ ಕಾಲದಲ್ಲಿ ತುಪ್ಪ ಮತ್ತೆ ಎಣ್ಣೆಯನ್ನ ಸಂಗ್ರಹಣೆ ಮಾಡ್ತಿದ್ದಂತಹ ಸಂಗ್ರಹಣ ಕೊಳದ ತರ ಇದೆ, ಕೊಳ ಅಂತಾನೆ ಅನ್ಕೊಳ್ಳಿ. ಓ, ಇದತ್ತಕ್ ಸಖತ್ತಾಯ್ತಲ್ಲ.
ಹಿಮಾಲಯ ಪರ್ವತ, ಆದ್ರೆ ಹಿಮ ಇಲ್ಲ, ಬಂಡೆ ಇದೆ. ನಾವು ಇಷ್ಟೊತ್ವರ್ಗುನು ಟ್ರಕ್ ಮಾಡೋದ್ವಲ್ಲ, ಅದು ಕಲ್ಲು ಮಣ್ಣು ಈ ತರ ರೋಡ್ ಇತ್ತು, ಅದರಿಂದ ಆರಾಮಾಗಿ ಬಂದ್ವಿ. ಬಟ್ ಇಲ್ಲಿದೆಯಲ್ಲ, ಇದನ್ನ ಹತ್ತೋದಿಕ್ಕಂತೂ ಸಖತ್ತಾಗಿದೆ. ಇದೇ ತರ ಫಸ್ಟ್ ಇಂದನೂ ಇರ್ಬೇಕಾಯ್ತು, ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಇಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ, ಅದನ್ನ ನೋಡೋದಿಕ್ ಹೋಗ್ತಾ ಇದೀವಿ. ಬಟ್ ಈ ತರನೇ ಇದಿದ್ರೆ ಸಖತ್ತಾಗಿರ್ತಿತ್ತು ಅನ್ಸುತ್ತೆ ಟ್ರಕ್ ಮಾಡೋದಿಕ್ಕೆ. ಇದನ್ನ ನಿಜವಾದ ಟ್ರಕ್ ಅಂತ ಹೇಳ್ಬೋದು. ಆ ಕಲ್ ರೋಡಲ್ಲಿ ಮಣ್ ರೋಡಲ್ಲಿ ನಾವ್ ಯಾವಾಗ್ಲೂ ನಡ್ಕೊಂಡು ಹೋಗ್ತಾನೆ ಇರ್ತೀವಿ, ಬಟ್ ಇದು ಡಿಫ್ರೆಂಟ್ ಆಗಿದೆ. ಬನ್ನಿ ಇದನ್ನ ಟ್ರಕ್ ಮಾಡೋಣ. ಆದ್ರೆ ಸ್ವಲ್ಪ ದೂರ ಇದೆ. ಸೊ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮುಗಿದ್ರೆ ಇದನ್ನ ಅದ್ ಮತ್ತೆ ಇಳ್ಕೊಂಡ್ ಬರ್ಬೇಕು. ಮತ್ತೆ ಆ ಕಡೆ ಅರಮನೆ ಇದೆ, ಅಲ್ಲಿ ನೋಡೋದಿಕ್ ಹೋಗ್ಬೇಕು, ಅರಮನೆ ಮತ್ತೆ ಕೊಳನ. ಸೊ ಬನ್ನಿ ಇದನ್ನ ಫಸ್ಟ್ ನೋಡೋಣ. ಗ್ರಿಪ್ ಇದೆ, ಆರಾಮಾಗಿ ಹತ್ಬೋದು. ಕವಲೇದುರ್ಗದಲ್ಲಿ ನೀವು ಒಳ್ಳೆ ವ್ಯೂನ ನೋಡ್ಬೇಕು ಅಂತಂದ್ರೆ ಇಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆಯಲ್ಲ, ಇಲ್ಲಿಗೆ ಬರ್ಬೇಕು. ಇಲ್ಲಿ ಒಳ್ಳೆ ವ್ಯೂ ನೋಡ್ಬೋದು. ಫೈನಲಿ ಟ್ರೆಕ್ಕಿಂಗ್ ನ ಮುಗಿಸಿದ್ದಾಯ್ತು. ಇನ್ನು ಕೆಳಗಡೆ ಅಲ್ಲಿ ಹೋದ್ರೆ ಮಾತ್ರ ಅರಮನೆ ಸಿಗೋದು. ಟ್ರೆಕ್ಕಿಂಗ್ place ಇದೊಂದೇ ಲಾಸ್ಟ್. ಇಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆಯಲ್ಲ, ಇದೇ ಲಾಸ್ಟ್ ಟ್ರೆಕ್ಕಿಂಗ್ place. ಇಲ್ಲೂ ಕೂಡ ದೇವಸ್ಥಾನ ಇದೆ, ಆದ್ರೆ ಇಲ್ಲಿ ಪೂಜೆ ಎಲ್ಲ ಮಾಡಲ್ಲ ಅನ್ಕೋತೀನಿ. ಏಕೆಂದ್ರೆ ಇಲ್ಲಿ ಆ, ಯಾವುದೇ ರೀತಿಯ ಪೂಜೆ ಮಾಡಿರೋ ತರ ಕಾಣಿಸ್ತಾ ಇಲ್ಲ. ತುಂಬಾ ದಿನಗಳೇ ಆಗಿದೆಯೋ ವರ್ಷಗಳೇ ಆಗಿದೆಯೋ ಗೊತ್ತಿಲ್ಲ. ಸೊ ನಮ್ಮ ಜನಗಳು ಭಕ್ತಾದಿಗಳು ಏನ್ ಬರ್ತಾರೋ ಅವ್ರು ಮಾತ್ರ ಕಾಯಿನ್ಸು ನೋಟ್ಸು ಅದೆಲ್ಲ ಇಟ್ಟಿದ್ದಾರೆ ಅಷ್ಟೇ. ಸೊ ಬನ್ನಿ ನೆಕ್ಸ್ಟ್ ಅರಮನೆಯನ್ನ ನೋಡೋದಿಕ್ ಹೋಗೋಣ. ಶಿವನ್ ದೇವಸ್ಥಾನದ ಮುಂದೆ ಅಂದ್ರೆ ಶಿವನ ವಿಗ್ರಹದ ಮುಂದೆ ನಂದಿ ಇರೋದನ್ನ ನೀವೆಲ್ಲರೂ ನೋಡಿದೀರಾ. ಆದ್ರೆ ಇಲ್ಲಿ ಅರಮನೆ ಇದೆಯಲ್ಲ, ಅದ್ರ ಮುಂದೆ ನಂದಿ ಇದೆ ನೋಡಿ ಇದು. ಬಟ್ ಈ ನಂದಿಯನ್ನ ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅನ್ನೋದು ರೀಸನ್ ನನಗೆ ಗೊತ್ತಿಲ್ಲ. ಸೊ ಬನ್ನಿ ಅಲ್ಲಿ ಯಾರಾದ್ರೂ ಇತ್ತು ಅಂದ್ರೆ ಅವ್ರನ್ನ ಕೇಳೋಣ, ಅರಮನೆಯನ್ನ ನೋಡ್ಕೊಂಡ್ ಬರೋಣ. ನೀವ್ ಇಲ್ಲೇ ಕೆಲ್ಸ ಮಾಡ್ತಾ ಇರೋದಾ? ಏನ್ ಕೆಲ್ಸ ಮಾಡೋದು?
ಕ್ಲೀನ್
ಕ್ಲೀನಿಂಗ್ ಮಾಡೋದಾ? ಒಂದ್ ಕಡೆಯಿಂದ ಕ್ಲೀನ್ ಮಾಡ್ತೀರಿ, ಇನ್ನೊಂದ್ ಕಡೆಯಿಂದ ಗಿಡಗಳೆಲ್ಲ ಬೆಳ್ಕೊಳುತ್ತಲ್ಲ.
ಬೆಳಿತಾನೆ ಇರ್ತದೆ. ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ, ಅದು ಬೆಳಿತಾನೆ.
ಅಲ್ಲಿ ಯಾಕೆ ನಂದಿ ವಿಗ್ರಹ ಇಟ್ಟಿರೋದು?
ಅದು ಮೊದಲಿನಿಂದ ಇದೆ.
ಅದೇ ರೀಸನ್ ಏನು ಅಂದ್ರೆ, ನಾವು ಶಿವನ್ ವಿಗ್ರಹ ಇರುತ್ತಲ್ಲ ಅಲ್ಲಿ ಅಲ್ವಾ ನಂದಿ ನೋಡೋದು, ಇಲ್ಲಿ ಅರಮನೆ ಮುಂದೆ ಇದೆಯಲ್ಲ ಅದಕ್ಕೆ ಕೇಳ್ದೆ.
ಇದು ಅರಮನೆ ರಾಜ ಕಾಲದಿಂದ ಅದು ಏನು ಅಂತ ಗೊತ್ತಿಲ್ಲ. ಅದನ್ನು ಕೆಲವರೆಲ್ಲ ಡ್ಯಾಮೇಜ್ ಮಾಡಿ ಹಾಳು ಮಾಡಿ.
ಹಾ, ರಾಜರ ಕಾಲದಲ್ಲಿ ಅರಮನೆಗಳಲ್ಲಿ ಕುದುರೆಗಳು ನೀರ್ ಕುಡಿಯೋದಿಕ್ಕೆ ಬಳಸ್ತಿದಂತಹ ಒಂದು ಟ್ಯಾಂಕಿ ಅಂತ ಹೇಳ್ಬೋದು. ಇದ್ರಲ್ಲಿ ಆ, ಕುದುರೆಗಳೆಲ್ಲ ನೀರ್ ಕುಡಿತಾ ಇದ್ವಂತೆ. ಸೊ ಬನ್ನಿ ಅರಮನೆ ಒಳಗಡೆ ಹೋಗೋಣ.
ಇದು ಬಾವಿ,
ಬಾವಿ ಇದೆ ಅಂತ.
ಬಾವಿನಾ?
ಅರಮನೆ ಬಾವಿ ಅದು.
ಹಾ ಹಾ ನೋಡ್ರಪ್ಪ, ಅರಮನೆಲಿರುವಂತ ಬಾವಿ ಇದು. ಅರಮನೆ ಒಳಗಡೆನೆ ಇರುವಂತ ಬಾವಿ. ನೀರ್ ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ, ನೀರೇ ಇಲ್ಲ ಅನ್ಸುತ್ತೆ ಅದ್ರೊಳಗಡೆಗೆ.
ಬಾತ್ರೂಮ್
ಬಾತ್ರೂಮಾ ಇದಾ?
ಇದು
ಅಲ್ಲಿ ನೀರು ಅಲ್ಲಿ ನೀರ್ ಕಾಯ್ಸಕ್ಕೆ
ಅದು ಒಲೆ, ನೀರು ಕಾಯ್ತು.
ನೀರ್ ಕಾಯ್ಸೋದಿಕ್ಕೆ ಒಲೆನಾ ಇದು?
ಇದು ಟ್ಯಾಂಕ್ ನೀರಿಗೆ, ಬಿಸಿನೀರು ತಣ್ಣೀರು
ಹಾ ಹಾ. ಓ, ಇಲ್ಲಿ ಏನ್ ಇಡ್ತಿದ್ರು? ಮಡ್ಕೆ ಏನಾದ್ರು ಇಡ್ತಿದ್, ಹಂಡೆ ಇಡ್ತಿದ್ರಾ?
ಹಂಡೆ ಅವಾಗ.
ಕಲ್ಲಿಂದನೇ ಮಾಡಿರೋ ಒಲೆ ಇದು.
ಹೌದೌದು. ಇಲ್ಲಿ ಇಲ್ಲಿ ಗಡಿಗೆ ಇತ್ತು.
ಹ್ಮ್, ಅದು ಮಡ್ಕೆ ಇಟ್ಟಿದ್ರಲ್ಲ.
ಹ್ಮ್ ಆ ಕಡೆ ಅದೇ ಅದೇ
ಹ್ಮ್. ಸೊ ಇಲ್ಲಿ ಸೌದೆಗಳನ್ನ ಹಾಕಿ ನೀರ್ ಕಾಯಿಸ್ತಾ ಇದ್ರು.
ನೀರು ಇದು ತಣ್ಣೀರು, ಬಿಸಿ ನೀರು.
ಓಕೆ. ಹ್ಮ್ ಹ್ಮ್. ಏನ್ ಇಲ್ಲಿ ಇಲ್ಲಿ ತಾನೇ ಬಿಸಿನೀರ್ ಬರ್ತಿದ್ದು ಇಲ್ಲಿ?
ಅಲ್ಲಿ ಮಿಕ್ಸ್ ಮಾಡ್ಕೊಂತ ಇದ್ರು ಈ ಕಡೆಗೆ.
ಅಲ್ಲ, ಇಲ್ಲಿ ಬಿಸಿ ಆಗೋದು ನೀರು.
ಹ್ಮ್. ಓ, ಪಾತ್ರೆಗಳನ್ನ ಯೂಸ್ ಮಾಡ್ತಿಲ್ವಾ, ಬಕೆಟ್ಗಳನ್ನ?
ಆಮೇಲೆ ಇಲ್ಲಿ ಅವಾಗೆಲ್ಲ ಅಷ್ಟೆಲ್ಲ ಇರಲ್ಲ.
ಹ್ಮ್. ಇದೆಲ್ಲ ಏನ್ ಅಂಕಲ್, ಇದೇನು ಇದು?
ಇದು ಪೂರ್ತಿ ಅರಮನೆನೇ.
ಪೂರ್ತಿ ಅರಮನೆ.
ನೀವು ಅಲ್ಲಿ ಫಸ್ಟ್ ಬಂದ್ರಲ್ಲ, ದರ್ಬಾರ್ ಅಲ್ಲ ಅದು ಫಸ್ಟ್ ಬಂದಿರೋ.
ಹಾ, ದರ್ಬಾರ್ ಅಲ್ಲ? ಹಾ, ಓಕೆ. ಹ್ಮ್.
ಇದೆಲ್ಲ ಗೊತ್ತಲ್ಲ, ಎಲ್ಲ ಇದೆ.
ಹಾ, ಎಲ್ಲ ಮುರಿದೋಗ ಹಾಳಾಗೈತಲ್ಲ.
ಇದು ಇದೆಲ್ಲ ಏನಂತ ಗೊತ್ತಾ?
ಹಿಂದಿನ ಕಾಲದಲ್ಲಿ ಯಾವ ತರ ಇತ್ತು ಬಾತ್ರೂಮ್ ಅಂತ ನೋಡಿ.
ಈಗ ಅದೇ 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 ಬಟ್ಟೆ ಇಳಿಸ್ತಾನೆ ಇದೆ.
ವಾವ್, ಹಿಂದಿನ ಕಾಲದ್ದೇ ಚೆನ್ನಾಗೈತೆ. ಓ, ರುಬ್ಬಕಲ್ಲು
ಒಲೆ ಇದೆ,
ಒಲೆನೂ ಇದ್ಯಾ?
ಇಲ್ಲಿ ನೋಡಿ, ಅದು ರುಬ್ಬಕಲ್ಲು,
ರಾಜರಾಣಿ ಇದ್ರಲ್ಲ ಆ ಟೈಮಿಂದನೂ ಕೂಡ ಹಂಗೆ ಇದೆ, ಹಾಳಾಗಿಲ್ಲ ಅಲ್ಲ?
ಒಲೆ.
ಇದು ಒಲೆ.
ಹಾ
ಇದೇ ಬಳಪನ ಕಲ್ಲು, ಇದು ನೇಸ್ತಿರ್ತದೆ.
ಹಾ ಹಾ.
ಹ್ಮ್ ಹ್ಮ್
ಇದೇ ಬಳಪನ ಕಲ್ಲು.
ಹ್ಮ್
ಓ
ಇದರಲ್ಲೇ ಗಡಿಗೆ ಪಡಿಗೆ ಎಲ್ಲ ಮಾಡೋದು.
ಹ್ಮ್. ಇಲ್ಲಿ ಬರೀ ರಾಜ ರಾಣಿ ಅವ್ರಿಗೆ ಅಡ್ಗೆ ಮಾಡ್ತಿದ್ದ ಅಥವಾ ಪ್ರತಿಯೊಬ್ರಿಗೂ ಇಲ್ಲೇ ಅಡ್ಗೆ ಮಾಡ್ತಿದ್ದ?
ಎಲ್ಲರಿಗೂ ಎಲ್ಲರಿಗೂ
ಇಷ್ಟೇ ಚಿಕ್ಕ ಒಲೆನಲ್ಲಿ?
ಎಲ್ಲ ಬೇರೆ ಮತ್ತೇನೋ ಸಿಸ್ಟಮ್ ಏ ಕಟ್ಟಿಗೆ ಹಾಕಿ ನಾಲ್ಕು ಕಲ್ಲಿಟ್ಟು ಇಲ್ಲಿ
ಹಾ
ಕುದುರೆ ಗಿದ್ರೆ ಸ್ನಾನ ಮಾಡ್ತಿದ್ರೆ, ಮನುಷ್ಯರಿಗೆ ಸ್ನಾನ ಮಾಡ್ತಿದ್ರೆ ಆ ನೀರೆಲ್ಲ ಬಿದ್ದೋಗೋದು.
ಹಾ. ಇಲ್ಲಿ ಕುದುರೆಗಳಿಗೆ ಸ್ನಾನ ಮಾಡಿಸ್ತಿದ್ರಾ?
ಕುದುರೆ ಸ್ನಾನ
ಯಾರ ಗೊತ್ತಿಲ್ಲ ಅಂದಾಜು,
ಹಾ.
ಮಾಡಿ ನೀರಲ್ಲಿ ಹೋಗಕ್ಕೆ,
ಪೂರ್ತಿ ಪೂರ್ತಿ ಗೊತ್ತಿಲ್ಲ ನಮ್ಗೆ ಒಟ್ನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸ್ನಾನ ಮಾಡೋದಕ್ಕೆ.
ಅರಮನೆ ಫುಲ್ ಹಾಳಾಗಿದೆ. ಆ, ಈ ಒಂದು ಗೋಡೆನೂ ಕೂಡ ಇಲ್ಲ. ಕಲ್ಗಳನ್ನ ನಿಲ್ಸಿದ್ರಂತೆ, ಅದನ್ನು ಕೂಡ ನೋಡೋದಿಕ್ ಬರ್ತಾರಲ್ಲ ಜನಗಳು, ಅದನ್ನು ಬೀಳ್ಸಿದಾರಂತೆ. ಅವರು ಜನಗಳು ಬೀಳ್ಸಿದ್ರು ಅಂತ ಹೇಳಿದ್ರು, ಬಟ್ ಯಾರು ಬೀಳ್ಸಿದ್ರು ಅನ್ನೋದು ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಅರಮನೆಯನ್ನ ಅಂಕಲ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರು. ಅಲ್ಲಿ ಟಾಯ್ಲೆಟು ಮತ್ತೆ ಒಲೆ, ರುಬ್ಬಕಲ್ಲು ಇದನ್ನೆಲ್ಲ ತೋರಿಸಿದ್ರು. ಇಲ್ಲಿ ಗೊತ್ತಾಗಲ್ಲ ಯಾವ್ದು ಏನು ಅಂತ, ಗೊತ್ತಿಲ್ಲದೆ ಯಾವ್ದನ್ನು ಹೇಳ್ಬಾರ್ದಲ್ವಾ. ಸೊ ಅರಮನೆಯನ್ನ ನೋಡಿದ್ವಲ್ಲ, ಅಲ್ಲಿ ಅರಮನೆ ಇದೆ, ಅದ್ರ ಪಕ್ಕದಲ್ಲೇ ಕೊಳ ಇದೆ. ನೋಡಿ ಕೊಳ ಯಾವ ರೀತಿ ಇದೆ ನೋಡಿ. ಇಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡಿ ಹಾಳ್ ಮಾಡಬಾರ್ದು ಅಂತ ಹಾಕಿದ್ದಾರೆ. ಇದೆ ಕೊಳ.
ಅದೇ ಮೇಲೆ ಅಲ್ಲಿ ದಾರಿ ಇಲ್ಲ.
ಫುಲ್ ನೋಡಿ ಗಿಡಗಳೆಲ್ಲ ಬೆಳ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರಿದೆ. ಬಟ್ ಆಳ ಇದೆಯಾ ಏನು ಅಂತ ಗೊತ್ತಿಲ್ಲ, ಆಳ ಇದ್ದೇ ಇರುತ್ತೆ. ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಅಲ್ಲಿ ಇನ್ನೊಂದು ಚಿಕ್ಕ ಕೊಳ ಇದೆಯಂತೆ, ಬನ್ನಿ ಅದನ್ನು ನೋಡ್ಕೊ ಬರೋಣ. ಅಲ್ಲಿ ಎನಿ ಟೈಮ್ ನೀರು ಇರುತ್ತಂತೆ.
ಯಾವಾಗಲೂ ನೀರು ಖಾಲಿ ಆಗಲ್ಲ ಇದ್ರಲ್ಲಿ.
ಹೌದಾ? ಏನ್ ರೀಸನ್ ಅಂಕಲ್?
ನೀರು ರೀಸನ್ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ರಾಣಿ ಮುಖ ತೊಳೆಯೋದು ಅಂತಾರೆ, ಕೆಲವರು ಅವಾಗ ಮಿರರ್ ಇರಲಿಲ್ಲ, ಕುಂಕುಮ ಇಡೋದು ಇದರಲ್ಲಿ ಒಬ್ಬೊಬ್ರು ಒಂಥರ ಹೇಳ್ತಾರೆ, ಕರೆಕ್ಟಾಗಿ ಗೊತ್ತಿಲ್ಲ.
ಹಾ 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 ನೀರೆಲ್ಲ ಎತ್ಕೊಂಡ್ಬಿಟ್ರೆ ಜಗ್ಗ ಹಾಕೊಂಡು.
ಮತ್ತೆ ಬಂದಿರ್ತೀವಿ.
ಹೌದಾ? ಅಲ್ಲಿ ಕೊಳನ ನೋಡಿದ್ವಲ್ಲ, ಅಲ್ಲಿಂದ ಸ್ವಲ್ಪ ಹಂಗೆ ನಡ್ಕೊಂಡ್ ಬಂದ್ರೆ ಇಲ್ಲೊಂದು ಚಿಕ್ಕ ಚಿಕ್ಕದು ಪುಟಾಣಿ ಕೊಳದ ತರ ಇದೆ. ಬಟ್ ಅದು ಕೊಳ ಅಲ್ಲ, ಆ ಒಂದು ಟ್ಯಾಂಕ್ ತರ ಚಿಕ್ಕದಾಗಿ ಮಾಡಿದ್ದಾರೆ. ಇದ್ರಲ್ಲಿ ರಾಣಿ ಮುಖ ತೊಳ್ಕೊತಿದ್ರು ಅಂತಾನು ಹೇಳ್ತಾರಂತೆ. ಇನ್ ಕೆಲವರು ಅವಾಗೆಲ್ಲ ಮಿರರ್ ಇರ್ಲಿಲ್ವಲ್ಲ, ಅದಕ್ಕೆ ಕುಂಕುಮ ಇಟ್ಕೊಳ್ಳೋದಕ್ಕೆ ಬಳಸ್ತಿದ್ರು ಅಂತಾನು ಹೇಳ್ತಾರೆ. ಇಲ್ಲಿ ಇವಾಗ ನೀರು ಸ್ವಲ್ಪನೇ ಸ್ವಲ್ಪ ಇದೆ, ಒಂದೇನ್ ನಾಲ್ಕೈದು ಜಗ್ ಆಗ್ಬೋದು ಅಷ್ಟೇನೆ. ಇದನ್ನ ಇವಾಗ ನೀರ್ನ ತೆಗೆದು ಬಿಟ್ರೆ ಮತ್ತೆ ನಾಳೆ ಬರುವ ಬಂದು ನೋಡುವಷ್ಟ್ರೊಳಗೆ ಅಷ್ಟೇ ನೀರ್ ಇರುತ್ತಂತೆ, ಖಾಲಿನೇ ಆಗಲ್ವಂತೆ ನೀರ್ ಯಾವಾಗ್ಲೂ ಕೂಡ. ಇದ್ರಲ್ಲಿ ಏನ್ ಮಾಡ್ತಿದ್ರು ಅನ್ನೋದು ಗೊತ್ತಿಲ್ಲ. ಅಂಕಲ್ಲು ಗೊತ್ತಿಲ್ಲದೆ ಯಾವ್ದನ್ನು ಹೇಳ್ಬಾರ್ದು ಅಂತ ಅಂದ್ಬಿಟ್ಟು ಈ ತರನು ಹೇಳ್ತಾರೆ ಈ ತರನು ಹೇಳ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ನೀರ್ ಮಾತ್ರ ಯಾವಾಗ್ಲೂ ಇದ್ದೇ ಇರುತ್ತಂತೆ, ಖಾಲಿ ಆಗದೇ ಇಲ್ವಂತೆ. ಇವಾಗ ನಾವು ಇದನ್ನ ಬೇಕಾದ್ರೆ ನೀವು ಟ್ರೈ ಮಾಡಿ ಇದನ್ನ ತೆಗೆದಾಕಿ ನಾಳೆ ಬೆಳಗ್ಗೆಗಾಗ್ಲೇ ನೀರ್ ಇರುತ್ತೆ ಇಷ್ಟೇನೆ ಅಂತ ಹೇಳಿದ್ರು. kavaledurgada ಟ್ರಕ್ಕಿಂಗು, ಕಾಶಿ ವಿಶ್ವನಾಥ, ಲಕ್ಷ್ಮೀ ನರಸಿಂಹ ಅರಮನೆ, ಕೊಳ, ಮತ್ತೆ ಅಲ್ಲೊಂದು ಚಿಕ್ಕ ಕೊಳ, ಇದನ್ನೆಲ್ಲವನ್ನು ಕೂಡ ನೋಡಿದ್ದಾಯ್ತು. kavaledurgada ಟ್ರೆಕ್ಕಿಂಗ್ ಅಲ್ಲಿ ನೋಡುವಂತ ಪ್ಲೇಸ್ಗಳನ್ನೆಲ್ಲ ನೋಡಿದ್ದಾಯ್ತು. ಇಲ್ಲಿ ಇಷ್ಟೇ place ಇರುವಂತದ್ದು, ಬೇರೆ ಯಾವ್ದು ಕೂಡ ಅಷ್ಟಾಗಿ ಗೊತ್ತಿಲ್ಲ ಏನೇನ್ ನೋಡ್ಬೇಕು ಅಂತ. ಅಂಕಲ್ ಇಲ್ಲ ಅಂದ್ರೆ ಆ ಚಿಕ್ಕ ಕೊಳವನ್ನು ಕೂಡ ನೋಡಕ್ ಆಗ್ತಿರ್ಲಿಲ್ಲ ನಾವು ಅಂತ ಅನ್ಕೋತೀನಿ. ಸೊ ಅಂಕಲ್ ತೋರ್ಸಿದ್ರು ಯಾವ್ಯಾವ್ದು ಪ್ಲೇಸು ಏನು ಅಂತ. kavaledurgada ಟ್ರೆಕ್ಕಿಂಗ್ ನ ನಾವು ಬೆಳಗ್ಗೆ ಟೈಮ್ ಮಾಡ ಬೆಳಗಿನ ಜಾವದಲ್ಲೇ ಮಾಡ್ತೀವಿ ಅಂದ್ರೆ ಅವಾಗೆಲ್ಲ ಫಾಗ್ ಎಲ್ಲ ಇರುತ್ತೆ, ಆಗ್ಲೂ ಕೂಡ ಕರೆಕ್ಟ್ ಟೈಮ್ ಅಲ್ಲ ಅಂತ ಹೇಳ್ಬೋದು. ಅದಾದ್ಮೇಲೆ ಬಿಸಿಲು ಬಂದ್ಮೇಲೆ ಬರ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಯಾವ ಟೈಮಲ್ಲಿ ಬರ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಮನೇಲೆ ಅಷ್ಟೊಂದ್ ಚಳಿ ಇತ್ತು, ಇಲ್ಲಿ ನೋಡಿದ್ರೆ ನಾವ್ ಇಲ್ಲಿ ಬರುವಷ್ಟ್ರೊಳಗಡೆ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಸೊ ಇಲ್ಲಿಗೆ kavaledurgada ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.